ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ, ಫ್ರೆಶ್ ಆಗಿ ಅಂತಲೇ ಹೇಳ್ಬೋದು. ಎಲ್ಲ ಮಾರ್ನಿಂಗ್ ರೂಟೀನ್ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಸಿದ್ದುನು ಸ್ಕೂಲಿಗೆ ಹೋದ ಮತ್ತು ಧೀರಜನ ಮನೆಯವರು ಆ್ಯಸ್ it is ಅವ್ರವ್ರ ಡ್ಯೂಟಿಗೆ ಅವ್ರವ್ರು ಹೋದ್ರಿ ಸರ್. ನಂದು ಎಲ್ಲ ಬಾಕಿ ಎಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಆಗಿ ಈಗ ನಾನು ವ್ಲಾಗ್ ಶುರು ಮಾಡೀನಿ ನೋಡ್ರಿ. ಬೆಳಗ್ಗೆ ಹಂಗೆ ಪಲ್ಯ ಮಾಡ ಆ್ಯಕ್ಚುಲಿ ಚೋಲೆ ಪಲ್ಯ ಮಾಡಿದ್ದೆ ನಾನು, ಮತ್ತು ಅದ್ರ ಜೊತೆಗೆ ನಂಗೆ ಕುಕ್ಕರ್ ಅದೆಲ್ಲ ಇಟ್ಕೊಂಡ್ಬಿಟ್ಟಿದ್ದೆ. ಮತ್ತು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ದೆ. ಯಾಕೆ ಚೋಲೆ ಜೊತೆಗೆ ಚಪಾತಿನ ಒಂಥರ ಚಲೋ ಆಗ್ತದಲ್ರಿ ಕಾಂಬಿನೇಷನ್. ಹೀಗಾಗಿ ಚೋಲೆ ಪಲ್ಯ ಇತ್ತಂದ್ರೆ ಸಿದ್ದುನು ತಿಂತಾನೆ. ಸೊ ನಮ್ಮ ಮನೆಯವ್ರಿಗೆ ನನಗೆ ಮತ್ತು ಇನ್ನು ಧೀರಜನ್ನು ಸಾಯಂಕಾಲ ಬರ್ತಾನೆ. ಒಂದು ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡಿ ಚೋಲೆ ಪಲ್ಯ ಮಾಡಿ ಇಟ್ಕೊಂಡಿನಿ. ಅದು ಸಿದ್ದುಗೆ ಹೆಂಗೆ ಮಾಡಿದೆ ಅಂದರೆ ಒಂದು ಸ್ವಲ್ಪ ಡ್ರೈ ಒಗ್ಗರಣೆ ಹಾಕ್ಕೊಂಡಿದ್ದೆ. ಯಾಕಂದ್ರೆ ಗ್ರೇವಿ ಎಲ್ಲ ಡಬ್ಬ್ಯಾಗ ಸೋರಾಕದು ಬಿಡುತ್ತಲ್ಲ, ಹೀಗಾಗಿ ಒಂದೇ ಸತಿಗೆ ಕೂಗಿಸ್ಕೊಂಡು ಸಿಟಿ ಹೊಡೆಸ್ಕೊಂಡು ಒಂದು ಸ್ವಲ್ಪ ಅವ್ನ ಪೂರ್ತಿಗೆ ಒಂದು ಸ್ವಲ್ಪ ಡ್ರೈ ಪಲ್ಯ ಮಾಡಿದೆ ಟಿಫಿನಿಗೆ ಬಾಕ್ಸಿಗೆ. ಯಾಕಂದರೆ ಚೋಲೆ ಇದ್ರೆ ಚಪಾತಿ ಜೊತೆ ಒಯ್ತಾನೆ ಅವನು. ಹೀಗಾಗಿ ಇನ್ನು ಇನ್ನೊಂದು ಸ್ನ್ಯಾಕ್ಸ್ ಅಂತಂದರೆ ಒಂದು ಸ್ವಲ್ಪ ಬಾಕರ್ವಡಿ ಇದ್ವು, ಆಮೇಲೆ ಏನದು ಸೇವು ಅವನ್ನೆಲ್ಲ ತೊಗೊಂಡು ಹೋದ. ಸೊ ಇಷ್ಟು ಅವ್ನು ಟಿಫಿನಿಗಾಗಿತ್ತು. ಇನ್ನು ನಮ್ಮ ಮನೆಯವ್ರಿಗೆ ಧೀರಜ್ಗೆ ಚಾಯ್ ಚಪಾತಿ ಮತ್ತು ಚೋಲೆ ಗ್ರೇವಿ ಮಾಡಿದ್ದೆ. ಬೆಳಗ್ಗೆನ ಹಂಗೆ ಮಾಡ್ಕೊತಾನೆ ನಾನು ಎಲ್ಲ ಗ್ರೇವಿನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಈರುಳ್ಳಿ ಟೊಮೆಟೊ ಕುದಿಸಿ ಒಂದೆರಡು ನಾಲ್ಕು ಗೋ ಹಾಂ ಗೋಡಂಬಿ ಹಾಕಿದ್ದೆ, ಮತ್ತು ಬಾದಾಮಿ ಏನು ಹಾಕ್ಕೊಂಡಿದ್ದಿಲ್ಲ. ಸೊ ಅದನ್ನೆಲ್ಲ ರುಬ್ಕೊಂಡು ಗ್ರೇವಿ ಮಾಡಿ ಇಟ್ಕೊಂಡೀನಿ. ಯಾಕಂದರೆ ಚಪಾತಿ ಜೊತೆಗೆ ಚಲೋ ಅಂದ್ರೆ ಅದು ಗ್ರೇವಿ ಚೋಲೆ ಅಂದ್ರೆ ಇಷ್ಟಪಡ್ತಾರೆ ಇಬ್ಬರು. ಮತ್ತು ಸಾಯಂಕಾಲ ಧೀರಜನು ಬಂದು ತಿಂತಾನೆ. ಸೊ ಸಿದ್ದುಗಂತೂ ಚೋಲೆ ಮತ್ತು ಪನ್ನೀರು ಈ ರೀತಿ ನಾರ್ತ್ ಇಂಡಿಯನ್ ಥರ ಪಲ್ಯ ಇರ್ತಾರೆ, ನಾರ್ತ್ ಇಂಡಿಯನ್ ಸ್ಟೈಲ್ ಒಳಗೆ ಪಲ್ಯ ಏನು ಮಾಡ್ತೀವಲ್ಲ ಗ್ರೇವಿ ಒಳಗೆ ಭಾಳ ಅಂದ್ರೆ ಭಾಳ ಲೈಕ್ ಆಗ್ತೈತಿ ಸಿದ್ದುಗೆ ಮತ್ತು ಧೀರಜ್ಗೆ. ಸೊ ಹೀಗಾಗಿ ಅವರಿಬ್ಬರಿಗೂ ಅದನ್ನ ಮಾಡಿಟ್ಟಿನಿ. ಇನ್ನದ್ರ ಜೊತೆಗೆ ನಾನು ಕುಕ್ಕರು ಕುಗ್ಗಿಸ್ಕೊಂಡ ಬಿಟ್ಟಿದ್ದೆ ನೋಡಿರಿ. ಬೆಳಗ್ಗೆ ಒಂದು ಸ್ವಲ್ಪ ಅನ್ನ ಮತ್ತು ಬೇಳೆ. ಸೊ ಕುಕ್ಕರೂ ಆಗೈತಿ ನಂದು ಆಲ್ಮೋಸ್ಟ್. ಇನ್ನು ಸಾರು ಒಗ್ಗರಣೆ ಹಾಕ್ಕೋಬೇಕು, ಬೇಳೆ ಸಾರು ದಾಲ್ ಮಾಡಾಕತ್ತೀನಿ. ಆ್ಯಕ್ಚುಲಿ ದಾಲಿಗೆ ನಾನು ಇಲ್ಲೇ ಕಟ್ ಮಾಡಿ ಇಟ್ಕೊಂಡಿನಿ, ಸಿಪ್ಪೆ ಎಲ್ಲ ತಕ್ಕೋಬೇಕು. ದೂದಿ ಹಾಕಿ ನಾನು ಸಾಂಬಾರು ಮಾಡಾಕತ್ತೀನಿ. ಯಾಕಂದ್ರೆ ಸಿದ್ದು ಹಂಗೆ ಪಲ್ಯ ಮಾಡಿಕೊಟ್ರೆ ತಿನ್ನಂಗಿಲ್ಲ. ಆ್ಯಕ್ಚುಲಿ ಯಾರು ನಮ್ಮ ಮನ್ಯಾಗ ಅಷ್ಟೊಂದು ಇಷ್ಟ ಮಾಡಿ ಪಡಂಗಿಲ್ಲ ತಿನ್ನಕ್ಕೆ ಇದನ್ನ. ಸೊ ಯಾವ ಚಲೋ ಇರುತ್ತಲ್ಲ ಅದು ಹಿಂಗೆ ನೋಡ್ರಿ ಹುಡುಗರು. ಸೊ ಹಿಂಗಾಗಿ ಏನು ಮಾಡ್ತೀನಿ ಅಂದ್ರೆ ದೂದಿ ತೊಗೊಂಬಂದೆ ಅಂದ್ರೆ ನಾನು ತುರಿದು ಹಾಕಿ ಪರೋಟ ಪರೋಟ ಮಸಾಲೆ ರೊಟ್ಟಿ ತಾಲಿಪಟ್ಟಿ ಏನಾರ ಮಾಡ್ತಿಲ್ಲ ಅದ್ರೊಳಗೆ ಮಿಕ್ಸ್ ಮಾಡಿ ಹಾಕ್ತೀನಿ ದೂದಿ ಮತ್ತು ಕ್ಯಾರೆಟ್ ಅದು. ಇಲ್ಲ ಅಂದ್ರೆ ಈ ರೀತಿ ಸಾಂಬಾರೊಳಗೆ ಹಾಕಿ ಮಾಡಿದ್ರು ತಿಂತಾನೆ ಸಿದ್ದು. ಸೊ ಹಂಗೆ ಮಾಡಿದ್ರೆ ಆತದಂತ ಒಂದು ಅರ್ಧ ಕಟ್ ಮಾಡಿ ಇಟ್ಕೊಂಡು ಇನ್ನೂ ಒಂದು ಅರ್ಧ ಐತಿ. ಅದ್ರ ಜೊತೆಗೆ ಹಂಗೆ ನಾಳೆಗೆ ತಿಂಡಿಗೆ ಇಡ್ಲಿ ಒಂದು, ಬೆಳಿಗ್ಗೆ ಒಂದು ತಿಂಡಿ ಒಂದು ಜೋಡಿಸ್ಕೋಬೇಕಲ್ರಿ. ದಿನಾ ಒಂದು ತಿಂಡಿ ಜೋಡಿಸ್ಕೊಳ್ಳೋರ್ಗ ಖರೆ ಹೇಳ್ಬೇಕಂದ್ರೆ ಅವನಿಗೆ ಟಿಫಿನ್ನು, ನಮಗೆ ತಿಂಡಿಗೆ, ಮತ್ತು ಅವನು ಧೀರಜ್ ಬೆಳಗ್ಗೆ ಬೆಳಗ್ಗೆ ಅಂತಂದ್ರೆ ಎಂಟೂವರೆ ಎಂಟು ಮುಕ್ಕಾಲಿಗೆ ಹೋಗೇ ಬಿಡ್ತಾನಲ್ಲ, ಸೊ ಅವ್ನಿಗೆ ತಿಂಡಿದು ರೆಡಿ ಮಾಡ್ಕೋಬೇಕಾಕತಿ. ಹೀಗಾಗಿ ಏನೂ ಇಲ್ಲ ಅಂದ್ರೆ ಒಂದು ಸತಿ ಸತಿ ಒಂದು ಚಪಾತಿ, ಚಹಾ ಚಪಾತಿ, ಚಪಾತಿ ಪಲ್ಯ ಹಿಂಗೂ ತಿಂದು ಹೋಗ್ತಾನೆ. ಸೊ ಆದರೂ ಏನಾದರೂ ಒಂಥರ ಪ್ಲ್ಯಾನ್ ಮಾಡಿ ಬೆಳಗ್ಗೆ ಮ್ಯಾಚ್ ಆಗಂಥದ್ದು ಮಾಡ್ಬೇಕಲ್ರಿ. ಈಗ ಏನಾದರೂ ಹೆವಿ ಮಾಡೋಕ್ಕೂ ಆಗಂಗಿಲ್ಲ. ಸೊ ಹಿಂಗೆ ಲೈಟಾಗಿ ಏನಾದರೂ ಟಿಫಿನ್ ರೆಡಿನೇ ಮಾಡ್ಬೇಕಾಕತಿ. ಯಾಕಂದ್ರೆ ಅವನು ಆ ಅದೇ ರೀತಿ ಒಂದು ಸ್ವಲ್ಪ ಲೈಟಾಗಿ ತಿಂದು ಹೋಗ್ತಾನೆ. ಏನಿಲ್ಲ ಅಂದರೂ ಕೊನೆಗೆ ಒಂದಿಷ್ಟು ಬ್ರೆಡ್, ಹಾಲು ಹಿಂಗಾದ್ರೆ ತೊಗೊಂಡು ಹೋಗ್ತಾನೆ. ಸೊ ಈ ರೀತಿ ಒಂದು ಏನಾದರೂ ಒಂದು ಜೋಡಿಸಿ ಇಟ್ಟಿರ್ತೀನಿ ತಿಂಡಿಗೆ, ಬೆಳಗಿನ ತಿಂಡಿಗೆ. ಇಲ್ಲಾಂದ್ರೆ ಫುಲ್ ಅಂದ್ರೆ ಫುಲ್ ಗಡ್ಬಡ್ ಆಗ್ಬಿಡ್ತೈತಿ. ಯಾಕಂದ್ರೆ ಏಳಾಡ್ದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ, ತಿನ್ನೋಕ್ಕೂ ಟೈಮ ಸಿಗಂಗಿಲ್ಲ ಅವನಿಗೆ. ಹೀಗಾಗಿ ಸೊ ಪರೋಟ ಹೋಯ್ತಂದ್ರೆ ಆರಾಮಾಗಿ ಒಂದು ಎರಡು ಪರೋಟ ತಿಂದು ಹೋಗ್ತಾನೆ. ಸೊ ಇಷ್ಟೇ. ಯಾಕಂದ್ರೆ ಮಧ್ಯಾಹ್ನ ಅಂತ ಅಲ್ಲಿ ಊಟ ಇರ್ತೈತಲ್ರಿ, ಹೀಗಾಗಿ ಮತ್ತು ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಊಟ ಇರ್ತೈತಿ. ಹೀಗಾಗಿ ಲೈಟಾಗಿ ತಿಂಡಿನ ತಿಂದು ಹೋಗ್ತಾರೆ. ನಮ್ಮ ಮನೆಯವ್ರು ಇನ್ನು ಹೆಚ್ಚು ಕಮ್ಮಿ ಹೋಗೋದು ನೋಡ್ಕೊಂಡು ಅವರು ತಿಂಡಿನ ತಿಂತಾರೆ. ಒಂದು ಸತಿ ಲಘು ಹೋದ್ರೆ ಅವ್ರಿಗೂ ತಿಂಡಿ ತಿನ್ನೋಕ್ಕಾಗಂಗಿಲ್ಲ, ಒಂದೊಂದು ಸತಿ ಲೇಟಾಗಿ ಹೋದ್ರೆ ಫುಲ್ ತಿಂಡಿ ತಿಂದು ಹೋಗ್ತಾರೆ. ಹಿಂಗೆ ನಡ್ದತ್ ನೋಡ್ರಿ. ಒಟ್ಟು ಜೋಡಿಸ್ಕೋಬೇಕಾಕತಿ ಪ್ರತಿದಿನ ಏನಾದರೂ ಒಂದು ತಿಂಡಿಗೆ ನಾಳೆ ಏನಪ್ಪ ನಾಳೆ ಏನಪ್ಪ ಅಂತ ಯೋಚನೆ ಮಾಡೋದಾಕತಿ ಕರೆ ಹೇಳ್ಬೇಕಂತಂದ್ರೆ. ಸೊ ಹಿಂಗಾಗಿ ಇವತ್ತು ನಾನು ನಾಳೆಗೆ ಯೋಚನೆ ಮಾಡಿಕೊಂಡು ಇಡ್ಲಿ ಇದ್ರೆ ಸಿದ್ದನ್ ಟಿಫಿನಿಗೂ ಆಗ್ತಾವೆ ನೋಡ್ರಿ. ಹಿಂಗಾಗಿ ಇಡ್ಲಿಗೆ ನೆನೆ ಇಟ್ಕೊಂಡಿನಿ. ಒಂದು ಸ್ವಲ್ಪ ಉದ್ದಿನ ಬೇಳೆ ಮತ್ತು ಅಕ್ಕಿ ಒಂದು ಒನ್ ಟೈಮ್ ಬೆಳಗ್ಗೆ ಇಡ್ಲಿಗೆ ತಿಂಡಿಗೆ ಇಡ್ಲಿ ಆತಂದ್ರೆ ಬೆಳಗ್ಗೆದ್ದು ಟೆನ್ಷನ್ ಇಲ್ಲ. ಆ ರೀತಿ ನೆನೆ ಹಾಕಿ ಇಟ್ಕೊಂಡಿನಿ. ಯಾಕಂದರೆ ರವೆ ಒಂದು ಸ್ವಲ್ಪ ಕಡಿಮೆನೇ ಇತ್ತು. ಯಾಕೆ ಏನೋ ಗೊತ್ತಿಲ್ಲ ರೀ, ಡಿಮಾರ್ಟ್ನಾಗ ಅದು ಹೊಸ ಅಕ್ಕಿದು ರವೆ ಬರಾಕತ್ತೈತೆ ಏನೋ, ಫುಲ್ ಜಿಗಿ ಜಿಗಿ ಆಗಕತ್ಬಿಟ್ಟಾವು ಇಡ್ಲಿ. ಇವತ್ತು ಒಂದು ಸ್ವಲ್ಪ ಒಂದು ಗ್ಲಾಸ್ನಷ್ಟು ಅಕ್ಕಿ ಹಾಕ್ಕೊಂಡಿನಿ, ಎರಡು ಮಿಕ್ಸ್ ಮಾಡಿ ನೋಡೋಣ ಅಂತಂದು. ಇಲ್ಲಾಂದ್ರೆ ರವೆ ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ. ಈ ಹೊಸ ಅಕ್ಕಿದು ಏನಾದರೂ ರವೆ ಬಂದಿರ್ತೈತಲ್ಲ, ಅದು ಸ್ವಲ್ಪ ಹಂಗೆ ಆಗಾಕತ್ತೋ ಏನೋ. ಒಂದು ಎರಡು ಮೂರು ಸತಿ ತೊಗೊಂಬಂದ್ರು ನಾನು ಹಂಗೆ ಆಯ್ತು. ಸೊ ನಮ್ಮ ಮನೆಯವ್ರು ಈ ಸತಿ ಬರೀ ಅಕ್ಕಿದ ಮಾಡಿ ಈ ಸತಿ ಅದು ಮೇಲೆ ಒಂಥರ ಚಿಪಿ ಚಿಪಿ ಆದ್ರೆ ತಿನ್ನಕ್ಕೂ ಇದು ಆಗಂಗಿಲ್ಲ. ಆಮೇಲೆ ಒಳ್ಳಾಗಿರ್ತಾವೆ, ಮಸ್ತ್ ಹಗುರಾಗಿರ್ತಾವೆ, ಬಟ್ ಒಂಥರ ಮೇಲೆ ಪಿಚಿಕ್ ಪಿಚಿಕ್ ಅಂತಾವು, ನೀರು ನೀರು ಹಿಂಗೆ ಬಂದಿರ್ತೈತಲ್ರಿ ಹಿಂಗೆ. ಸೊ ನನಗೆ ಅನ್ನಿಸ್ತು ರವಾದ ಬರೀ ರವಾದ ಮಾಡ್ತೀನಿ ನಾನು, ಹೆಚ್ಚಾಗಿ ನಾ ಅಕ್ಕಿ ಇಡ್ಲಿ ಮಾಡಕ್ಕೆ ಹೋಗಂಗಿಲ್ಲ, ರವಾದ ಇಷ್ಟಪಡ್ತಾರೆ ನಮ್ಮ ಮನ್ಯಾಗ. ಸೊ ಹಿಂಗಾಗಿ ಮಾಡಿರ್ತೀನಿ. ಒಂದೊಂದು ಸತಿ ಅಕ್ಕಿ ಅಕ್ಕಿ ಮಾಡೋದಿತ್ತಂದ್ರೆ ಫುಲ್ ಅಕ್ಕಿ ಹಾಕಿ ಮಾಡ್ತೀನಿ. ಇವತ್ತು ಒಂದು ಸ್ವಲ್ಪ ರವಾನೂ ಐತಿ, ಸೊ ಎರಡು ಮಿಕ್ಸ್ ಮಾಡಿ ಮಾಡೋಣ ಅಂತಂದು ಹೇಳಿ ನೆನೆ ಇಟ್ಕೊಂಡೀನಿ. ಇಷ್ಟು ಸದ್ಯಕ್ಕೆ ಇಷ್ಟು ಮಾರ್ನಿಂಗ್ ರೂಟೀನ್ ಜೊತೆಗೆ ಇಷ್ಟೇ ನಡ್ಸೀನಿ ನೋಡ್ರಿ. ಈಗ ಮಧ್ಯಾಹ್ನದ್ದೆಲ್ಲ ಕೆಲಸನ ಸೊ ಆಲ್ಮೋಸ್ಟ್ ಎಲ್ಲ ಕೆಲಸನ ಆಗೈತಿ. ಬೆಳಗ್ಗೆ ಅವ್ರು ಹೋದಿದ್ದಂಗೆ ನಾನು ಕಸ ಗುಡಿಸ್ಕೊಂಡು ನೆಲ ಬಟ್ಟೆ ಮಷಿನ್ ಅದು ಇದು ಕರೆಂಟ್ ನಾ ಹೋತನ, ಯಾಕೆ ಮಷಿನಿಂದ ಅವು ಆವಾಜ್ ಬರಲಿಲ್ಲ, ಸೊ ಕರೆಂಟ್ ಹೋತನ ಅಂದ್ಕೊಂಡಿದ್ದೆ ನೋಡ್ರಿ. ಸೊ ಇಷ್ಟ ನಡ್ದೈತೆ. ಈಗ ಸಾರು ಒಂದು ಒಗ್ಗರಣೆ ಹಾಕ್ಕೋತೀನಿ, ಸಾಂಬಾರು ಅದನ್ನೆಲ್ಲ ಸಿಪ್ಪೆ ಸುಲಿದು ಅದ್ರ ಜೊತೆಗೆ ಒಂದು ಏನದು ಟೊಮಟೊ ಕಾಯಿ ತೊಗೊಂಬಂದಿದ್ದೆ. ಸೊ ಇದ್ರದ್ದು ಒಂದು ಸ್ವಲ್ಪ ಚಟ್ನಿ ಮಾಡಿ ತೋರಿಸ್ತೀನಿ, ಯಾಕಂದರೆ ನನಗೆ ನಮ್ಮ ಮನೆಯವ್ರಿಗೆ ಅಷ್ಟೇ ಬೇಕು. ಇದ್ರದ್ದು ಕ್ವಿಕ್ಕಾಗಿ ಒಂದು ಚಟ್ನಿ ಹೆಂಗೆ ಮಾಡ್ತೀನಿ ಅಂತ. ಚಪಾತಿ ಜೊತೆಗೆ ಮಸ್ತ್ ಕಾಂಬಿನೇಷನ್, ರೊಟ್ಟಿಗೂ ಚೆನ್ನಾಗಿ ಆಕತಿ, ಬಟ್ ಚಪಾತಿ ಜೊತೆಗೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈ ಕಾಯ್ದು ಚಟ್ನಿ ಮಾಡಕ್ಕಿದ್ದೀನಿ ನಾನು. ಒಂದೇ ಒಂದು ಕಾಯ್ದು ಭಾಳ ಅಂದ್ರೆ ಭಾಳ ಲೈಕ್ ಮಾಡ್ತಾರೆ ನಮ್ಮ ಮನೆಯವರು. ಖರೆ ಹೇಳ್ಬೇಕಂದ್ರೆ ಒಂದು ಒಂದೇ ಕಾಯಿ ಉಳ್ಕೊಂಡು ನೋಡ್ರಿ, ಒಂದು ಎರಡು ಮೂರು ತೊಗೊಂಬಂದಿದ್ದೆ, ಅದ್ರಾಗ ಅವು ಅದಾಗಲೇ ಹಣ್ಣಾಗ್ಬಿಟ್ಟವು. ಸೊ ಇದು ಒಂದು ಟೊಮೆಟೊ ಹಣ್ಣು ತೊಗೋತಿರ್ತೀನಲ್ಲ, ಆವಾಗ ನೋಡಿ ನಾನು ಇದನ್ನು ತೊಗೊಂಡು ಬಂದಿದ್ದೆ ಒಂದು ಎರಡು ಮೂರು. ಸೊ ಒಂದು ಎರಡು ಮೂರು ಹಣ್ಣು ಆಗ್ಬಿಟ್ಟವು. ಸೊ ಹಂಗೆ ಇಟ್ಕೊಂಡು ಇದು ಒಂದು ಐತಿ ಸಾಕಾಕತ್ತಿ ಇಬ್ಬರಿಗೆ ಮಧ್ಯಾಹ್ನಕ್ಕೆ ಅಂತಂದು ಹೇಳಿ ಖಾರ ಖಾರಾಗಿ ಚಟ್ನಿ ಮಾಡ್ತೀನಿ, ಅದನ್ನು ಶೇರ್ ಮಾಡ್ಕೊತೀನಿ. ಈಗ ಅದ್ರ ಜೊತೆಗೆ ಸಾರು ಒಂದು ಒಗ್ಗರಣೆ ಹಾಕೋದಾಯ್ತು ನೋಡಿರಿ. ನಾನು ಎಲ್ಲ ಇದಕ್ಕೆ ರೆಡಿ ಮಾಡ್ಕೊತೀನಿ, ಅದನ್ನೆಲ್ಲ ಕಟ್ ಮಾಡಿಕೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಮಷಿನ್ ಒಂದು ಹಾಕಿ ಆಫ್ ಆತಂದ್ರೆ ಅದು ಮುಗೀತಂದ್ರೆ ಬಟ್ಟೆ ಬಡ ಹಾಕ್ಕೋತ ಇಷ್ಟೆಲ್ಲ ಕೆಲಸ ಮುಗಿಸ್ಕೋಬೇಕು. ಇನ್ನು ಹಾಲು ಬಂದವು, ಹಾಲು ಆಲ್ರೆಡಿ ನಾನು ಕಾಸಿ ಇಟ್ಟಿನಿ ನೋಡಿರಿ, ತಣ್ಣಗಾಗಲಿ ಅಂತ. ಯಾಕಂದ್ರೆ ಇಲ್ಲಿ ಏನಾದರೂ ನಾನು ಕೆಲಸ ಮಾಡತ್ತೆ ಮತ್ತೆ ಏನಾದರೂ ಉಪ್ಪು ಖಾರ ಬಿದ್ದುಬಿಡುತ್ತಲ್ಲ, ಸೊ ಹೀಗಾಗಿ ಆ ಕಡೆಗೆ ಇಟ್ಟಿನಿ. ಇನ್ನು ತಣ್ಣಗಾದ್ಮೇಲೆ ಫ್ರಿಜ್ನಾಗ ಇಡ್ಬೋದು. ಸೊ ಇದಕ್ಕೆ ಏನೇನು ಬೇಕು ಎಲ್ಲ ಸಾಮಾನು ಹಾಕ್ಕೊಂಡು ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ರೀ. ಅದನ್ನೇ ಎಲ್ಲ ಒಂದು ಸ್ವಲ್ಪ ರೆಡಿ ಮಾಡಿಕೊಂಡು ಸಾರಿಂದು ಎಲ್ಲ ರೆಡಿ ಮಾಡಿಕೊಂಡು ಒಂದು ಕಡೆಗೆ ಸಾರು ಕುದಿಸ್ಕೊಂಡು ಒಂದು ಕಡೆಗೆ ಚಟ್ನಿ ಮಾಡೋದನ್ನು ಶೇರ್ ಮಾಡ್ಕೋತೀನಿ. ದೂದಿ ಎಲ್ಲ ಸಿಪ್ಪಿ ತೊಗೊಂಡು ಸಣ್ಣಗೆ ಹಿಂಗೆ ಕಟ್ ಮಾಡಿ ಇಟ್ಕೊಂಡು ನೋಡಿರಿ. ಇಲ್ಲೇ ಒಂದು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನಿ, ಸಾಸಿವೆ ಜೀರಿಗೆ ಕರಿಬೇವು ಅದು ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಇವನ್ನ ಏನೋ ದೂದಿ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಒಂದು ಸ್ವಲ್ಪ ಉಪ್ಪು ಹಾಕಿ ತೊಳೆದು ಇಟ್ಕೊಂಡಿನಿ. ಸೊ ಒಗ್ಗರಣೆಗೆ ಇವನ್ನ ಹಾಕ್ಕೊಂಡು ಮೊದಲು ಬೇಯಿಸ್ಕೊತೀನಿ ರೀ ಇವನ್ನ, ಯಾಕಂದರೆ ನಾ ಬ್ಯಾಳೆ ಜೊತೆಗೆ ಏನು ಇಟ್ಟಿರಲಿಲ್ಲ. ಸೊ ಹೀಗಾಗಿ ಫಸ್ಟ್ ಇವನ್ನ ಕುದಿಸ್ಕೊತೀನಿ. ಕುದಿಸ್ಕೊಂಡು ಆಮೇಲೆ ನಮಗೆ ಸಾಂಬಾರು ಬೇಕಂದ್ರೆ ನಾನು ಯಾವ ರೀತಿ ಬೇಕೋ ಅದನ್ನ ಆ ರೀತಿ ಹಾಕ್ಕೊಂಡು ಮಾಡ್ಕೊತೀನಿ. ಇಲ್ಲಾಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಒಂದು ರೀತಿಯೂ ಮಾಡ್ಬೋದು, ಇಲ್ಲಾಂದ್ರೆ ಒಣ ಖಾರ ಸಾಂಬಾರು ಪುಡಿ ಅದು ಹಾಕ್ಕೊಂಡು ಮಾಡ್ಬೋದು. ಸೊ ನಮಗೆ ಹೆಂಗೆ ಬೇಕೋ ಹಂಗೆ ಎಣ್ಣೆ ಕಾಯ್ತು ನೋಡಿರಿ. ಫಸ್ಟ್ ಒಗ್ಗರಣೆ ಹಾಕೋತೀನಿ, ಹೆಂಗೆ ಬೇಕು ಹಂಗೆ ಸಾಂಬಾರು ಮಾಡ್ಕೋಬೋದು. ಇಲ್ಲೇ ಟೊಮೆಟೊ ಸಣ್ಣಕ್ಕೆ ಹೆಚ್ಕೊಂಡು ಅದಕ್ಕೊಂದು ನಾಲ್ಕು ಮೆಣಸಿನ್ಕಾಯಿ, ನಮಗೆ ಖಾರ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೋಬೇಕ್ರಿ. ಇಲ್ಲೇ ಚಟ್ನಿದು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ, ಟೊಮೆಟೊ ಕಾಯಿ ಚಟ್ನಿದು. ಇವನ್ನ ಎರಡು ಚೆಂದಾಗಿ ಹುರ್ಕೋಬೇಕು. ಇನ್ನೇ ನೀವೆಲ್ಲ ಫುಲ್ಲ ಮೆತ್ತಗಾಗ್ಬೇಕು ನೋಡಿರಿ ಟೊಮೆಟೊ ಕಾಯಿ, ಆ ರೀತಿ ಎಲ್ಲ ಹುರ್ಕೋಬೇಕು. ಈ ಕಡೆಗೆ ಕುದಿಯಾಕ ಇಟ್ಕೊಂಡಿನಿ. ಒಗ್ಗರಣೆಗೆ ಒಂದು ಸ್ವಲ್ಪ ಚೆಂದಾಗಿ ಬೇಯಿಸ್ಕೋಬೇಕು. ನೀರು ಹಾಕ್ಕೊಂಡಿನಿ. ಸೊ ಬೆಂದಮೇಲೆ ಬೇಳೆ ಹಾಕ್ಕೊಳ್ಳೋದು. ಇವನ್ನ ಈ ಕಡೆ ಕುದಿಯಾಕೆ ಇಟ್ಕೊಂಡಿನಿ, ಈ ಕಡೆಗೆ ಹುರಿಯಾಕತ್ತೀನಿ ನೋಡಿರಿ. ಹುರಿದಿಟ್ಕೊಂಡಿದ್ನಲ್ರಿ ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಕಾಯಿ ಏನಿತ್ತಲ್ಲ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಒಂದು ಮೂರು ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಉಪ್ಪು, ಎಷ್ಟು ರುಚಿಗೆ ನೋಡಿ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹಾಕ್ಕೊಬೋದು. ನಾವು ಒಂದೇ ಟೊಮೆಟೊವ ಸಾರಿ ಒಂದೇ ಟೊಮೆಟೊ ಕಾಯಿ ಇತ್ತಲ್ಲ ರೀ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿನಿ. ಮೆಣಸಿನ್ಕಾಯಿ ಮಾತ್ರ ನಾಲ್ಕು ಹಾಕ್ಕೊಂಡಿನಿ, ಸ್ವಲ್ಪ ಖಾರ ಖಾರ ಇರಲಿ ಅಂತಂದು. ಈಗ ಇದಕ್ಕೆ ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊತೀನಿ ರೀ. ಪುಟಾಣಿ ಹಾಕ್ಕೊಂಡ್ರಂತೂ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ. ಈಗ ಪುಟಾಣಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರ್ತೀನಿ. ಚಟ್ನಿನ ಮಿಕ್ಸಿ ಮಾಡ್ಕೊಂಬಂದೆ ನೋಡಿರಿ. ಇಷ್ಟು ನಮಗೆ ಹೆಂಗೆ ಬೇಕೋ ನಾನು ಸ್ವಲ್ಪ ತರಿ ತರಿನ ರುಬ್ಕೊಂಡಿನಿ. ಸೊ ಇಲ್ಲೇ ಬೇಳೆ ಹಾಕ್ಕೊಂಡು ಸಾರು ಕುದಿಯೋಕೆ ಇಟ್ಕೊಂಡೆ ನೋಡಿರಿ. ಈಗ ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಹೆಚ್ಚು ಹಾಕ್ಕೊಂಡ್ಬಿಟ್ನಿ ಅಂದ್ರೆ ದೂದಿ ಸಾಂಬಾರು ರೆಡಿ ಆಯ್ತು ನೋಡ್ರಿ. ನಾ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿನಿ, ಯಾಕಂದ್ರೆ ಸಿದ್ದು ಒಣ ಖಾರ ಇದು ತಿನ್ನಂಗಿಲ್ಲ ಅವನು, ಹೀಗಾಗಿ ಎಲ್ಲೋ ದಾಲಿದ್ರೆ ತಿಂತಾನೆ ನೋಡ್ರಿ ನಮ್ಮ ಸಿದ್ದು. ಸೊ ಇಷ್ಟು ಒಗ್ಗರಣೆ ಹಾಕ್ಕೊಂಡಿನಿ. ಈ ಚಟ್ನಿ ಒಂದಿನ ಬೌಲಿಗೆ ತಕ್ಕೋತೀನಿ. ಸೊ ಅಡುಗೆ ಅಂತೂ ಆತು ನೋಡ್ರಿ. ಇನ್ನು ಮಷಿನ್ನು ನನ್ನ ಕರಿತೈತಿ ಬಾ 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 ಅಂತ. ಅವಿಷ್ಟು ಬಟ್ಟೆ ಒಣ ಹಾಕ್ಕೊಂಡು ಬರ್ತೀನಿ. ಒಣ ಹಾಕಿ ಬಂದೆ ನೋಡ್ರಿ. ಮಳೆ ಮಾಡ ಅಂದ್ರೆ ಎಷ್ಟು ಮಾಡತ್ತೆ ನೋಡ್ರಿ, ತೋರಿಸ್ತೇನೆ ನಿಮಗೆ. ಭರ್ತಿ ಮಾಡತ್ತು, ರೆಸ್ಟ್ ಮಾಡತ್ತಾಗಲಿ. ಮಳೆ ಹಂಗೆ ಬಂದ ಬರ್ತೈತಿ. ಮಳೆ ನೋಡ್ರಿ ಶುರುವನ ಆತು, ಭರ್ತಿ ಬರ್ತೈತೆ ನೋಡಿ ಮಳೆ. ಅಷ್ಟು ಮೋಡ ಅಂದ್ರೆ ಮೋಡ ಆಗಿತ್ತು. ನಂದು ಎಲ್ಲ ಕೆಲಸ ಮುಗೀತು. ಸಾಂಬಾರನೂ ಆತು, ಚಟ್ನಿನೂ ಆತು, ಮತ್ತು ಬೆಳಗಿನ ಚೋಲೆ ಪಲ್ಯ ಅನ್ನನೂ ಆಗೈತಿ. ಮತ್ತು ಇನ್ನು ಚಪಾತಿ ಮಾಡೋದೊಂದು ಬಾಕಿ ಐತೆ ನೋಡ್ರಿ. ಇಷ್ಟು ಇವತ್ತಿನ ಮಾರ್ನಿಂಗ್ ಮತ್ತು ಮಧ್ಯಾಹ್ನದ ರೂಟೀನ ಮುಗೀತು. ಮಳೆ ಬರಾಕತ್ ನೋಡ್ರಿ ಜೋರಾಗಿ. ಹಂಗೆ ಇವತ್ತಿನ ವ್ಲಾಗುನು ಎಂಡ್ ಮಾಡಾಕತ್ತೀನಿ ರೀ. ಮಳೆ ಅಂತೂ ಜೋರು ಬರಾಕತೈತಿ. ನಂದಂತೂ ಎಲ್ಲ ಕೆಲಸನ ಆಗೈತಿ. ಇನ್ನು ಚಪಾತಿ ಮಾಡೋದು ಒಂದು ಬಾಕಿ ಐತಿ. ಒಂದು ಸ್ವಲ್ಪ ಬೇಳೆ ಇಟ್ಕೊಂಡಿನಿ ನೋಡೋಣ. ಸಿದ್ದ ಸಿದ್ದುಗ ಒಂದು ಸ್ವಲ್ಪ ಇಷ್ಟು ಬೇಳೆ ಬೇಳೆ ಇಟ್ಕೊಂಡಿನಿ. ಅರ್ಧ ಬೇಳೆ ಹಾಕಿ ಸಾಂಬಾರು ಮಾಡೀನಿ, ಅರ್ಧ ಇಟ್ಕೊಂಡಿನಿ. ನೋಡ್ತೀನಿ ಅವ್ನಿಗೆ ಏನಾದರೂ ಮತ್ತು ಸಾಯಂಕಾಲ ಸಪ್ಪನ್ ಬೇಳೆ ಬೇಕಂದ್ರೆ ಅಷ್ಟೇ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಬೇಳೆ ಕುದಿಸಿ, ಸ್ವಲ್ಪ ಕೊತ್ತಂಬರಿನೂ ಅಷ್ಟು ಇಷ್ಟಪಡೋಂಗಿಲ್ಲ ನೋಡ್ರಿ. ಒಂದು ಸ್ವಲ್ಪ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಯಾವಾರ ಕೊಟ್ಟರೆ ಊಟ ಮಾಡ್ತಾನೆ ಅನ್ನದ ಜೊತೆಗೆ ಅದು. ಸೊ ಅಷ್ಟೇ ಇಟ್ಕೊಂಡಿನಿ. ಇಷ್ಟು ನಡ್ದತ್ ನೋಡ್ರಿ ಮಾರ್ನಿಂಗ್ ರೂಟೀನ, ಮಧ್ಯಾಹ್ನದ ರೂಟೀನ. ಹೋಪ್ಸು ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಮತ್ತು ಎರಡು ಇವತ್ತಿನ ರೆಸಿಪಿ ಅಂತಕ್ಕಿಂತ ಸುಮ್ಮನೆ ಲಾಗ್ನಾಗ ಅಂತ ನಾನು ಶೇರ್ ಮಾಡ್ಕೊಂಡಿನಿ ನೋಡಿರಿ. ಚಟ್ನಿ ರೆಸಿಪಿ ಅಂತೂ ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊಂಡಿನಿ. ಖಂಡಿತ ಒಂದು ಸತಿ ಟ್ರೈ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಕತಿ. ರೊಟ್ಟಿ ಜೊತೆಗೆ ಚಪಾತಿ ಜೊತೆಗಂತೂ ಭಾರಿ ಮಸ್ತ್ ಆಗತಿ. ಇನ್ನು ಬಿಸಿ ಬಿಸಿ ಅನ್ನದ ಜೊತೆಗಂತೂ ಇನ್ನೂ ಸೂಪರ್ ಆಕತಿ. ಹೋಪ್ಸು ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ನೋಡಿ ಎರಡು ರೆಸಿಪಿನ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇವತ್ತಿನ ವ್ಲಾಗು ಸಹ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನ್ನ ವಿಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ನಾನೇನು ಶೂಟ್ ಮಾಡ್ತಿರ್ತೀನಿ ಕೆಲವೊಂದಿಷ್ಟು ರೆಸಿಪಿಗಳು ಶಾರ್ಟ್ ವಿಡಿಯೋನು ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಅವನು ನೋಡಿರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. Thank you, bye.